ಅವ ಮತ್ತೆ ಬೈಕೆ ಬಿಟ್ಟಿದೀಯ, ಯಾರು ಹುಡುಗ ಹಿಂಗ್ ಬಂದ ಅಂತ ಅನ್ಕೋಬೇಡ, ಸುಮ್ನೆ ಮಾತಾಡ್ಸಕಂತ ಬಂದೆ. ಹಾ, ಏನ್ ಮಾಡ್ತಿದೇವ? ಕಳೆ ತೆಗಿತಿದೀಯಾ?
ಗಿಡ ಬಯಲು ಮಾಡ್ತಾ ಇದ್ದೀನಿ.
ಏನೇನ್ ಇಟ್ಟಿರಿ ಹೊಲದಲ್ಲಿ?
ಗಟ್ಟಿಗೆ ಹಾಕಿವಪ್ಪ, ಇಷ್ಟಾಗಿದೆ ಊಟ ಅನ್ನಿಸ್ಕೊಂಡು.
ಹೌದನ?
ನನ್ಗೆ ಅರ್ಥ ಆಗಕ್ಕೆಲ್ಲ ಅಂತ.
ಆದ್ರೆ ಕೈ ಹಿಡ್ಕ ಅಷ್ಟೇ, ಕೈ ಹಿಡ್ಕೊಂಡು ಮಾತಾಡಷ್ಟೇ. ಆ ನಿನ್ನ ಹೆಸರೇನಮ್ಮ?
ನೀಲಮ್ಮಪ್ಪ.
ಕನಸ್ಪುರ.
ನಾವು ಒಡಬಸಪುರದಾರ, ಶಾನಸ್ಪುರದಾಗ ಬಂದ್ ಅದೀವಿ.
ಹೌದಾ, ಆರಾಮದಿಯಾ?
ಆರಾಮದಿವಪ್ಪ.
ಊಟ ಮಾಡ್ದ್ಯಮ್ಮ?
ಇನ್ನ ಉಂಡಿಲ್ಲ, ಯಾ ಊಟ ಮಾಡ್ಬೇಕು.
ಹೌದಾ, ಹೊಲ್ದಾಗ ಏನೇನ್ ಇಟ್ಟಿರಿ?
ಮೆಣಸಿನ ಗಿಡ ಇಟ್ಟಿವಿ.
ಮೆಣಸಿನ ಗಿಡ ಬೇಸ್ ಬೆಳಿತಿದಾವನಮ್ಮ?
ಹಂಗ ಒಂದ್ ಟೈಮ್ ಮೇಲ್ ಬರ್ತತೆ, ಒಂದ್ ಟೈಮ್ ಉಳ್ಕಂತತೆ.
ಜೀವನ ಅಂದ್ರೆ ಏನವ?
ಜೀವನ ಅಂದ್ರೆ ಏನು ಅಂದ್ರೆ ಏನ್ ಹೇಳಪ್ಪ, ದುಡಿಬೇಕು. ಕಷ್ಟಪಟ್ಟು ದುಡಿದ್ರೇನೆ ಒಂದು 10 ರೂಪಾಯಿ ದುಡಿದ್ರೆ ಒಂದ್ 8 ರೂಪಾಯಿ ಖರ್ಚು ಮಾಡಿ 2 ರೂಪಾಯಿ ಉಳಿತಾಯ ಮಾಡ್ಕೊಂಡ್ ಬಂದ್ರೆ ಮುಂದ್ ಉಪಯೋಗಕ್ಕೆ ಬರ್ತೈತೆ. ಕೆಟ್ಟದಂಗ್ ಮಾತಾಡ್ತಿರ್ತಾರಪ್ಪ, ಅವೆಲ್ಲ ತಲೆ ಕೆಡ್ಸ್ಕೊಬಾರ್ದು.
ಚೆನ್ನಾಗಿರ್ಬೇಕು.
ನಮ್ ಪಾಡಿಗೆ ನಾವು ನಮ್ ಬದುಕು ನೆಟ್ಗೈತೆ ಅಂದ್ರೆ ನಾವು ನೆಟ್ಗಿರ್ಬೇಕಪ್ಪ ಅಷ್ಟೇ.
ಅಷ್ಟೇ, ಹೌದು.
ಯಾರ್ದೋ ತಲೆ ಕೆಡ್ಸ್ಕೊಂಡ್ ನಾವ್
ನೀನು ಇನ್ನು ಈ ವಯಸ್ಸಿನಾಗ ಇನ್ನೂ ಕಷ್ಟ ಪಡ್ತದೆ, ಆರಾಮದಿಯಾ ಎಲ್ಲ?
ಆರಾಮದಿನಪ್ಪ.
ಅವಿವು ಹಂಗೆ ಮಾಮೂಲಿ ಮನೆಗೆ ಬರ್ತಿರ್ತಾವ ಅವನ್ ಹಂಗೆ ಎದುರ್ಸ್ಕೊಂಡು ಹೋತಿ.
ಬೇಸದನಯ್ಯ ನನ್ ಮಗನಪ್ಪ. ನಾನು ಮನೆ ಕುಂತ್ಕೊಂಡ್ರೆ ಯಾವ ನೂರಾರು ಚಿಂತೆ ಮಾಡ್ಕೊಂತ ಹಂಗ ಹಿಂಗ ಅಂತ ಯಾವ ಟೆನ್ಷನ್ಗಳು ಬರೋದು, ಈಗ ಇವು ನೋವು ಬರೋದು, ಇವು ಎಲ್ಲ ನೋವು ಬರೋದು ಮಾಡ್ತಿರ್ತಾವ.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ಈ ವರ್ಷ ತೊಗರಿ ಹಾಕಿದ್ವಪ್ಪ.
ಹೆಂಗ ಎಲ್ಲ ಹೊರಗೆ ಏನೇನ್ ಇಟ್ಟಿರಮ್ಮ? ಯಾವ ಬೆಳೆ?
ಹೊಲ ಸಜ್ಜೆ ಹಾಕಿವಪ್ಪ. ಫಸ್ಟ್ ತೊಗರಿ ಹಾಕಿದ್ವಾ, ಒಂದ್ 25 ಪ್ಯಾಕೆಟ್ ಆಗೈತಯ್ಯ.
ತೊಗರಿ ಹಾಕಿರಿ, ಬೇಸಾತನಮ್ಮ?
ಸಪಾಟಿ ಇಟ್ಟಿವಪ್ಪ, ಜಾಮಣ್ಣು ಇಟ್ಟಿವಿ.
ಯಾ ಮನ್ಯಾಗ ಮನೆಗೆ ತಿಂಬಕಲ್ಲ?
ಮನೆ ಐತಿ ಬಾ.
ಎಷ್ಟ್ ಎಕರೆ ಐತಿ ಹೊಲ?
ಇದು ಆ ಕಡೆದು ಹೋದಪ್ಪ, ಇವಾಗ 3 ವರ್ಷ ಆಯ್ತು.
ತಾತ ಹೋಯ್ಬಿಟ್ಟ? 3 ವರ್ಷ ಆತು ತಾತ ಹೋಗಿ.
ಹ್ಮ್
ಹಂಗೆ ಒಬ್ಬಂಟಿ ಜೀವನ
ಹ್ಮ್ ಮತ್ತ ತಾತ ಏನೋ ಹೋದಪ್ಪ, ಏನ್ ಮಾಡ್ತಿ?
ಹ್ಮ್ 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 ಕಳೆ ತೆಗ್ತಿದ್ದೆ ಒಬ್ಬ ನಾನ್ ನೋಡ್ದೆ, ಒಬ್ಬ ಕಳೆ ತೆಗ್ತಿದ್ದೆ, ಅದನ್ನ ನೋಡ್ದೆ, ಮಾತಾಡ್ತಾನ ಅವನಂತ ಬಂದೆ.
ನಾವು ಯಾರಿಗ ಅನ್ಯಾಯ ಮಾಡಿಲ್ಲ ಯಾರನ್ನ. ಹ್ಮ್ ಹ್ಮ್
ಆತ ಚೆನ್ನಾಗಿರು ಆತ, ನನಗೆ ಆಶೀರ್ವಾದ ಮಾಡು, ನಿನ್ನ ಆಶೀರ್ವಾದ
ಆಯ್ತಪ್ಪ. ಯಪ್ಪ ಯಪ್ಪ ಯಪ್ಪ, ಬೇಡ ಯಾ ತಮ್ಮಣ್ಣ, ನಿನ್ನಂತ ನನಗ್ ಮಗದನಪ್ಪ.
ಆಶೀರ್ವಾದ ಮಾಡು, ಆಶೀರ್ವಾದ ಮಾಡು.
ನಿನ್ನಂತ ಮಗದನ.
ನನ್ನ ಕೈಲಾದಷ್ಟು ನಾನು ನಿನಗೆ ಕೊಡ್ತೀನಿ. ಸುಮ್ನೆ ಇಟ್ಕ ನೀನು, ಸುಮ್ನೆ ಇಟ್ಕ, ಸುಮ್ನೆ ಇಟ್ಕ, ಸುಮ್ನೆ ಇಟ್ಕಮ್ಮ, ಸುಮ್ನೆ ಇಟ್ಕ ನನ್.
ಬೇಡಪ್ಪ ತಮ್ಮ, ಬೇಡಯ್ಯ ಬೇಡಯ್ಯ, ಬೇಡಪ್ಪ ಬೇಡ. ಏ ತಮ್ಮ ಬೇಡಪ್ಪ, ನನ್ನ ಮಗ 4 ಲಕ್ಷ ದುಡಿಯ ಸಂಬಳ ದುಡಿಯ ಮಗದನಯ್ಯ. ನನಗೆ 4 ಲಕ್ಷ ಕೆಲಸ ಬಂದತ್ ನನ್ನ ಮಗ.
ಹೌದಾ, ಏನ್ ಕೆಲ್ಸ?
ಇದು ಸಾಫ್ಟ್ವೇರ್ ಇಂಜಿನಿಯರ್, ಕಂಪ್ಯೂಟರ್.
ಹೌದಾ, ತಿಂಗಳದ್ 4 ಲಕ್ಷ.
4 ಲಕ್ಷ.
ನಾ ಬ್ಯಾಡ ಅಂಕರ್ ನಂತಕ ಮೊಮ್ಮಗಂತ ಏನ್ ಇಸ್ಕೊಂಬಕಲ್ಲ ಅಂಕರ.
ಬೇಡಪ್ಪ ಯಪ್ಪ ಯಪ್ಪ ಯಪ್ಪ, ಬೇಡಯ್ಯ ಬೇಡಪ್ಪ, ನಾವು ಇನ್ನೊಬ್ರಿಗೆ ಕೊಡ್ತೀವಯ್ಯ, ನೀನಂತೂ ಯಪ್ಪ ದೇವ್ರ ಕೊಟ್ಟನ ಅವಾಗ.
ನಾನೇನೋ ಸುಮ್ನೆ ಪ್ರೀತಿಯಿಂದ. ಬೇಡ.
ಮತ್ತೆ ಅವಲ್ ತಂದು ಎತ್ಗಳನ್ನ ಹಿಂಗ ಹೊಲ್ಗೊಳಗ್ ಬಿಟ್ಟು ಮೇಯ್ಸೋದು, ಹೊತ್ ಮುಣ್ಗಿ ಹೊಲ್ದಾಗ ಕೈ ಮಂತ ಕಟ್ಟಾಕೋದು, ಹಿಂಗ ಮಾಡ್ಕೊಂತ ಇಬ್ಬರು ಮಕ್ಳಿಗೆ ಓದ್ಸ್ಯಾನ.
ಹ್ಮ್ ಓದ್ತಾನೆ. ಏನ್ ಓದ್ಯಾರ ಮಕ್ಕಳು?
ಮಗ ಒಬ್ಬಾತ 15 ಓದ್ಯಾನ, ಅದೇನು ಸಾಫ್ಟ್ವೇರ್ ಇಂಜಿನಿಯರ್.
Software engineer.
ಹ್ಮ್.
ಬೆಂಗಳೂರಾಗಿರ್ತಾನಲ್ಲ?
ಇಲ್ಲ ಇಲ್ಲ, ಇದು ಸಿಂಗಾಪುರ.
ಸಿಂಗಾಪುರ. ಎಲ್ಲಿ ಬೇರೆ ದೇಶಕ್ಕೆ ಹೋಗ್ಯಾನ?
ಬೇರೆ ದೇಶದಾಗ.
ಸಿಂಗಾಪುರಕ್ಕೆ ಹೋಗ್ಯಾನ?
ಆತ ಕೆಲ್ಸ ಬಂದ.
4 ಲಕ್ಷ 4 ಲಕ್ಷ ಸಂಬಳ.
ಆತ ಕೆಲ್ಸ ಬಂದ್ಮೇಲೆ ಟ್ರಾಕ್ಟ್ರ್ ತಗೊಂಡಿವಿ, ಜೀಪ್ ತಗೊಂಡಿವಿ, ಏನಪ್ಪ ಒಂದ್ 6 ಎಕರೆ ಭೂಮಿ ಮಾಡೀವಿ.
ವೆರಿ ಗುಡ್, ಒಳ್ಳೇದಮ್ಮ, ಒಳ್ಳೇದು.
ಹಾ, ಹೆಂಗ ಅವಾಗೆ ನಮ್ ಬಡತನ ಬೇಡ, ಮೈ ಮೇಲೆ ಬಟ್ಟೆ ಜೀವನ ಮಾಡೀವಿ.
ಇವಾಗೆಲ್ಲ ಬೇಸಿ ಮಕ್ಳು ಮದುವೆ ಮಾಡಿದ್ಯಮ್ಮ?
ಏನಪ್ಪಾ ಅಲ್ಲಿ ಮುಂಜಾನೆ ಹೋದರು ಸಾಯಂಕಾಲ ಬರ್ತವಯ್ಯ. ಅಲ್ಲೊಂದ್ ಹೊಲ್ದಾಗ ನೆಲ್ 4 ಸೇರು, ಈ ಹೊಲ್ದಾಗ ಒಂದ್ 4 ಸೇರು ಹಾಕ್ಕೊಂಬಂದು ಒಂದ್ 4 ಪ್ಯಾಕೆಟ್ ಅಕ್ಕಿ ಮಾಡ್ಕೊಂಡು ವರ್ಷದ ದಿನಮಾನ ತಿಂದು ಏನಪ್ಪ ಅದು ದುಡ್ದಿದ್ದು ಕಾಲಿಟ್ಕೊಂಡು ಮಕ್ಕಳಿಗೆ ಓದಿಸ್ಕೊಂಡು ಏನಪ್ಪ ಹಂಗೆ ಮಾಡ್ಕೊಂತ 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 ನಮ್ಮ ಯಜಮಾನ ಗಳೆ ಹೊಡ್ಯೋದು.
ಇವಾಗೆಲ್ಲ ಬೇಸಿ ಮಕ್ಳು ಮದುವೆ ಮಾಡಿದ್ಯಮ್ಮ?
ಹೆಂಗ ಅವಾಗೆ ನಮ್ ಬಡತನ ಬೇಡ, ಮೈ ಮೇಲೆ ಬಟ್ಟೆ ಬಿಟ್ರೆ ಇನ್ನೂ ಒಂದು ಬಟ್ಟೆ ಇದ್ದಿಲ್ಲ ನಮ್ಗೆ ಉಡಾಕ. ದೇವ್ರು ನಮ್ ಕಷ್ಟ ನೋಡಿ ಕೊಟ್ಟಾನ, ಇಲ್ಲ ಅನ್ಬಾರ್ದು.
ಅಳಬೇಡಮ್ಮ, ಅಳಬೇಡ, ಎದಕ್ಕೆ ಅಳಬೇಡ, ಬೇಸಿರು ಎಲ್ಲ ಬೇಸ್, ದೇವ್ರು ಬೇಸಿರ್ತಾನ, ಬೇಸ್ ಹಾಕ್ತಾನ, ಬೇಸಿರು, ಚಿಂತೆ ಮಾಡ್ಬೇಡ, ಯಾವ ಚಿಂತೆ ಮಾಡ್ಬೇಡ, ಬೇಸಿರು ಆತಾ.
ನೀನು ಕಷ್ಟ ಬೇಡಯ್ಯ, ಒಂದ್ ರೊಟ್ಟಿ ಊಟ ಮಾಡಿ ಹೊತ್ತು ಮಗತಕನ ಸತ್ತೀವಿ.
ಪಾ ದೇವ್ರಲ್ಲ. ಆಯ್ತಮ್ಮ, ಏನಾಗಲ್ಲ, ಇವಾಗ ದೇವ್ರು ಒಳ್ಳೇದ್ ರೀತಿ ನೋಡ್ತಾನ, ಚೆನ್ನಾಗ್ ನೋಡ್ತದನ, ಚೆನ್ನಾಗಿರ್ರಿ, ಬೇಸಿರು, ಬೇಸು ಉಣು, ಚಿಂತೆ ಮಾಡ್ಬೇಡ ಜಾಸ್ತಿ ಆತಾ.
ಕಷ್ಟ ಆಯ್ತಪ್ಪ.
ನನಗೆ ಆಶೀರ್ವಾದ ಮಾಡು.
ಹ್ಞೂ, ತಣ್ಣಗಿರ್ರಪ್ಪ, ನಮ್ಮ ಮಕ್ಳು ತಣ್ಣಗಿರ್ರಿ.
ಇನ್ನೊಂದ್ಸರಿ ಬೇಸಿರು, ಅಷ್ಟು ಬೇಸಿರ ನಮ್ಮನ. ಬರ್ತೀನ ನಮ್ಮ ನಾನು.
ಆಯ್ತಪ್ಪ,
ಅಳಬೇಡ ನಿನ್ನ, ಎದಕ್ ಅಳತಿಗೆ? ಅಳ ಬೇಸಿರ ನಮ್ಮ.
ನಮ್ ಕಷ್ಟ.